ನಮಸ್ಕಾರ, Jai varahi YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾಳೆ 19/7/24 ಶುಕ್ರವಾರ, ಅದು ಆಷಾಢ ಶುಕ್ರವಾರ ಆಗಿರೋದ್ರಿಂದ ನಾಳೆ ಮಾಡಬೇಕಾದ ಪೂಜೆ, ಸಮಯ, ತಾಂತ್ರಿಕ ಪರಿಹಾರ ಮತ್ತು ಮಂತ್ರ, ಹೂವು, ಪ್ರಸಾದ ಎಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ತಾಯಿಯ ಆಶೀರ್ವಾದ ಹೇಗೆ ಪಡ್ಕೊಳ್ಳೋದು, ಈ ಥರ ಪೂಜೆ ಎಲ್ಲ ಮಾಡಿ ಅನ್ನೋದನ್ನು ನೋಡೋಣ. ಮತ್ತು ನಾಳೆ ಪ್ರದೋಷನೂ ಸಹ ಇದೆ. ಆದ್ದರಿಂದ ಶಿವ ಮತ್ತು ಶಕ್ತಿ ಇಬ್ಬರನ್ನು ಸೇರಿ ನೀವು ಸ್ಮರಿಸುವಂಥ ದಿನ ನಾಳೆ. ತುಂಬ ಶಕ್ತಿವಂತವಾದ, ಅದು ಶುಕ್ರವಾರ ಪ್ರದೋಷ ಬಂದಿರೋದ್ರಿಂದ ಇಬ್ಬರನ್ನ ಸೇರಿ ನೀವು ಪೂಜೆ ಮಾಡೋದ್ರಿಂದ ಎಲ್ಲ ರೀತಿಯ ನಿಮ್ಮ ಕಷ್ಟಗಳು ದೂರವಾಗುತ್ತೆ. ಪೂಜೆ ಮಾಡುವ ಸಮಯ ಬೆಳಗ್ಗೆ ಬ್ರಹ್ಮ ಮುಹೂರ್ತ, ಮತ್ತು 6ರಿಂದ 7, ಮತ್ತು 9ರಿಂದ 10, ಮತ್ತು 10:30ರಿಂದ 12:30 ರಾಹುಕಾಲ ಸಮಯ, ಮತ್ತು ಸಂಜೆ 6:30ರಿಂದ 7:30, ಮತ್ತು ರಾತ್ರಿ 8ರಿಂದ 9. ಈ ಸಮಯದಲ್ಲಿ ನಿಮ್ಗೆ ಯಾವಾಗ ಆಗುತ್ತೋ ಆಗ ಈ ತಾಂತ್ರಿಕ ಪೂಜೆ ಪರಿಹಾರ ಮಾಡಿ. ಮೊದಲಿಗೆ ತಾಯಿ ವಿಗ್ರಹ ಇದೆಯೋ ಫೋಟೋ ಇದೆಯೋ ಎಲ್ಲ ಶುದ್ಧ ಮಾಡಿ ಅಲಂಕಾರ ಮಾಡ್ಕೊಳ್ಳಿ. ವಾಸನೆಯುಕ್ತ ಹೂಗಳನ್ನು ಹಾಕಿ. ಇನ್ನು ಎಲ್ಲದಕ್ಕಿಂತ ಮುಖ್ಯವಾಗಿ ಮೊದಲು ನೀವು ಮಾಡಬೇಕಾಗಿರೋದು ಬಾಗಿಲಲ್ಲಿ ಪೂಜೆ. ಬಾಗಿಲಲ್ಲಿ ಬೇವಿನ ಎಲೆಯನ್ನು ಇಡೋದು ಮರಿಬೇಡಿ. ಯಾಕಂದರೆ ಆಷಾಢ ಶುಕ್ರವಾರ ಬೇರೆ ಆಗಿರೋದ್ರಿಂದ ಬಾಗಿಲಲ್ಲಿ ಬೇವಿನ ಎಲೆಗಳನ್ನು ಇಟ್ಟು ಕೆಳಗಡೆ ಸುಗಂಧಯುಕ್ತ ಅರಿಶಿಣದಲ್ಲೆಲ್ಲವನ್ನು ಹಾಕಿ ಮಿಕ್ಸ್ ಮಾಡಿ ಅರಿಶಿನ ಕುಂಕುಮವನ್ನು ಇಟ್ಟು ಪೂಜೆ ಮಾಡಿ. ನಂತರ ತಾಯಿಗೆ ಫೋಟೋ ಇರಲಿ ವಿಗ್ರಹ ಇರಲಿ ಅಲಂಕಾರ ಮಾಡಿ ಶುದ್ಧವಾಗಿ ವಾಸನೆಯುಕ್ತ ಹೂಗಳನ್ನು ಹಾಕಿ ಮತ್ತು ಒಂದು ತಟ್ಟೆ ತಗೊಳ್ಳಿ. ಕೈಯಲ್ಲಿ ಚೆನ್ನಾಗಿ ತಿಕ್ಕಾಗಿ ಅರಿಶಿಣವನ್ನು ಬಳ್ಕೊಳ್ಳಿ. ನಿಮ್ಮ ಕೈಯಲ್ಲಿ ಅರಿಶಿಣ ಚೆನ್ನಾಗಿ ತಿಕ್ಕಾಗಿ ಬಳ್ಕೊಂಡು ಆ ನಿಮ್ಮ ಕೈಯಲ್ಲಿ ಇರುವ ರೇಖೆಗಳು ಬೀಳೋ ಥರ ಇರಬೇಕು. ಆ ಥರ ಹಾಕ್ಕೊಂಡು ತಟ್ಟೆ ಮೇಲೆ ಆ ರೇಖೆಗಳನ್ನು ಅದುಮಿ ನಿಮ್ಮ ರೇಖೆ ಆ ತಟ್ಟೆ ಮೇಲೆ ಬೀಳಬೇಕು. ಅರಿಶಿಣದಲ್ಲಿ ನೀವು ಉಜ್ಜಿರ್ತೀರ ಅಂದರೆ ಅದ್ರ ಮೇಲೆ ನೀವು ಚೆನ್ನಾಗಿ ಉಜ್ಜಿ ತಟ್ಟೆ ಮೇಲೆ ಪ್ರೆಸ್ ಮಾಡಿದಾಗ ನಿಮ್ಮ ಕೈಯಲ್ಲಿರೋ ರೇಖೆ ಅದ್ರ ಮೇಲೆ ಬೀಳಬೇಕು. ಆ ರೇಖೆ ಬಿದ್ದ ಮೇಲೆ ಅದಕ್ಕೆ ಮಧ್ಯದಲ್ಲಿ ನಿಮ್ಮ ಕೈಗಳ ರೇಖೆಗಳ ಮಧ್ಯದಲ್ಲಿ ಅರಿಶಿನ ಕುಂಕುಮವನ್ನು ಹಾಕಿ ಹೂ ಇಟ್ಟು ಅದ್ರ ಮಧ್ಯದಲ್ಲಿ ನೀವು ಒಂದು ದೀಪವನ್ನು ಇಟ್ಟು ಎಳ್ಳೆಣ್ಣೆ ಮತ್ತು ತುಪ್ಪವನ್ನು ಹಾಕಿ ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿ ಇಟ್ಟು ದೀಪವನ್ನು ಹಚ್ಚಿ ನಿಮ್ಮ ಏನು ಬೇಡಿಕೆ ಇದೆಯೋ ಆ ಕೈ ರೇಖೆಯಲ್ಲಿ ನೀವು ಇಟ್ಟು ನೀವು ದೀಪ ಹಚ್ಚಿ ತಾಯಿ ಮುಂದೆ ಬೇಡಿಕೆ ಇಡೋದ್ರಿಂದ ನಿಮ್ಮ ಎಲ್ಲ ಕೈ ರೇಖೆಯಲ್ಲಿ ಬದಲಾವಣೆಯಿಂದ ನಿಮ್ಮ ಜೀವನವೂ ಸಹ ಬದಲಾವಣೆ ಆಗುತ್ತೆ ಅಂತ ನೀವು ಕೇಳಿರ್ತೀರ. ಹಾಗೆ ತಾಯಿ ಹತ್ರ ನಿಮ್ಮ ಎಲ್ಲ ಕಷ್ಟಗಳು, ನನಗೆ ಸಾಲ ನಿವಾರಣೆ ಆಗಬೇಕು, ನನ್ನ ಕಷ್ಟ ನಿವಾರಣೆ ಆಗಬೇಕು, ನನಗೆ ಹೆಲ್ತ್ ಇಶ್ಯೂಸ್ ಇದ್ದರೆ ಹೆಲ್ತ್ ಇಶ್ಯೂಸು, ಮದುವೆನ, ನಿಮ್ದು ಏನು ಪ್ರಾಬ್ಲಮ್ ಇದೆಯೋ ಅದನ್ನು ಹೇಳಿಕೊಂಡು ತಾಯಿಯಲ್ಲಿ ಬೇಡಿಕೆ ಇಟ್ಟು ಆ ದೀಪವನ್ನು ಹಚ್ಚಿ ಹೀಗೆ ಮಾಡೋದ್ರಿಂದ ನಿಮ್ಮ ಎಲ್ಲ ರೀತಿಯ ತೊಂದರೆಗಳು ದೂರ ಆಗುತ್ತೆ.
ಮತ್ತು ತಾಯಿ ಮುಂದೆ ನಿಮ್ಮ ರೇಖೆಯನ್ನು ಇಟ್ಟಿರೋದ್ರಿಂದ ಎಲ್ಲವೂ ಸಹ ತಾಯಿ ನಿಮ್ಮ ಏನೇ ಕೆಟ್ಟ ರೇಖೆಗಳಿದ್ರೂ ಸಹ ಅದನ್ನು ಬದಲಾಯಿಸ್ತಾಳೆ. ಮತ್ತು ಆ ಅರಿಶಿಣವನ್ನು ಏನು ಮಾಡಬೇಕು, ಮಾರನೇ ದಿವಸ ನೀವು ತಿಕ್ಕಾಗಿ ಇಟ್ಟಿರೋದ್ರಿಂದ ಆ ಅರಿಶಿಣವನ್ನು ನೀವು ಅದನ್ನು ಬಾಗಿಲಿಗೆ ಯೂಸ್ ಮಾಡೋಕ್ಕೆ ಯೂಸ್ ಮಾಡ್ಬೋದು. ನೀವು ಅದರಿಂದ ಬಾಗಿಲಲ್ಲೂ ಸಹ ಆ ತಾಯಿಯ ಆಶೀರ್ವಾದ ನಿಮಗೆ ಖಂಡಿತ ಸಿಗುತ್ತೆ. ಮತ್ತು ಇಡಬೇಕಾದ ಪ್ರಸಾದ ಹಣ್ಣುಗಳು, ಪಾನಕ, ಜೇನುತುಪ್ಪ ಮತ್ತು ಬೆಟ್ಟದ ನೆಲ್ಲಿಕಾಯಿ ಅಂತಾರಲ್ಲ, ಅದನ್ನು ತಾಯಿಗೆ ನೈವೇದ್ಯ ಇಡಿ. ಮತ್ತು ಬೇವಿನ ಎಲೆ ಬಾಗಿಲಿಗೂ ಹಾಕು ಅಂತ ಹೇಳಿದ್ದೀನಿ. ಮತ್ತು ಬೇವಿನ ಎಲೆನ ಕಟ್ಟಿ ತಾಯಿಗೆ ಮಾಲೆ ಹಾಕಿ, ಈ ಆಷಾಢದಲ್ಲಿ ಬೇವಿನ ಎಲೆಗೆ ಅಷ್ಟು ಪ್ರಾಮುಖ್ಯತೆ ಇರೋದ್ರಿಂದ ನೀವು ಬೇವಿನ ಎಲೆ ಹಾಕಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ಹೇಳಬೇಕಾಗಿರೋ ಮಂತ್ರ ಓಂ ಶ್ರೀಂ ಮಹಾವಾರಾಹಿಯೈ ನಮೋ ನಮಃ. ಈ ಮಂತ್ರವನ್ನು 111 ಸಾರಿ ನೀವು ದೀಪ ಹಚ್ತಿರಲ್ಲ, ಆ ನಿಮ್ಮ ಕೈ ರೇಖೆ ಇಟ್ಟು ದೀಪ ಅದ್ರ ಮೇಲೆ ದೀಪ ಹಚ್ತಿರಲ್ಲ, ಅದು ಹಚ್ಬಿಟ್ಟು ಈ ಮಂತ್ರವನ್ನು 111 ಸಾರಿ ಹೇಳಿ. ಮತ್ತು ನೀವು ಆ ಬಾಗಿಲಿಗೆ ಮತ್ತು ಅದೇ ಅರಿಶಿಣವನ್ನು ಎತ್ತಿಟ್ಕೊಂಡು ಬಾಗಿಲಿಗೆ ಹಾಕು ಅಂತ ಹೇಳಿದ್ದೀನಿ. ಈ ರೀತಿಯೆಲ್ಲ ನೀವು ಮಾಡೋದ್ರಿಂದ ನಿಮ್ಮ ಎಲ್ಲ ತರಹದ ಕಷ್ಟಗಳು ದೂರವಾಗುತ್ತೆ. ಹೀಗೆ ಮಾಡೋದ್ರಿಂದ ಕೈರೇಖೆ ಇಟ್ಟು ದೀಪ ಹಚ್ಚಿದಾಗ ತಾಯಿ ಅದನ್ನೆಲ್ಲ ಸರಿ ಮಾಡ್ತಾಳೆ ಅಂತ, ನಿಮ್ಮ ಹಣೆ ಬರಹವನ್ನೇ ಚೇಂಜ್ ಮಾಡ್ತಾಳೆ ಅನ್ನೋದನ್ನು ನಂಬಿಕೆ ಇಟ್ಟು ಈ ತಾಂತ್ರಿಕ ಪರಿಹಾರವನ್ನು ಮಾಡಿ ನಾಳೆ ಆಷಾಢ ಪೂಜೆಯನ್ನು ಮಾಡೋದ್ರಿಂದ ಖಂಡಿತ ಎಲ್ಲ ಒಳ್ಳೆಯದೇ ಆಗುತ್ತೆ ಅಂತ ಹೇಳ್ತಾ, Jai varahi, ಶ್ರೀ ಮಾತ್ರೇ ನಮಃ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Jai varahi.